Hi friends. ಅಲ್ಲ ಫ್ರೆಂಡ್ಸ್, ನಾನು ಬೆಳಗ್ಗೆ ನಿಮ್ಗೆ ಹೇಳಿಲ್ವಾ, ನಮ್ಮಮ್ಮ ಒಂದು ಹುಡುಗನ್ ನೋಡಿದ್ದಾರೆ, ಬರ್ತಿದ್ದಾರೆ ಮನೆಗೆ ಸಂಬಂಧ ಅಂತ ಅಂದ್ಬಿಟ್ಟು. ಈ ಬೇವರ್ಸಿ ಮುಂಡೆದಿರು, ಇನ್ನು ಮನೆ ಕೆಳಗಡೆ ಪಕ್ಕ ಪಕ್ಕ ಇರ್ತಾರಲ್ಲ ಬೇವರ್ಸಿಗಳು, ಲೌಡಿ ಮುಂಡೆದಿರು, ಚಪ್ಪರ್ ಮುಂಡೆಗಳು, ಬೋಸುಡ್ಕೆ ನನ್ ಮುಂಡೆಗಳು, ನನ್ನ ಜೀವನನೇ ಹಾಳು ಮಾಡ್ಬಿಟ್ರು ಫ್ರೆಂಡ್ಸ್. ದೇವರಣೆಗೂ ಫ್ರೆಂಡ್ಸ್, ನೀವು ಏನ್ ನಂಬ್ತಿರೋ ಬಿಡ್ತಿರೋ, ಆ ಹುಡ್ಗ ಮನೆ ಹತ್ರಕ್ಕೂ ಬಂದಿಲ್ಲ ಫ್ರೆಂಡ್ಸ್. ಬರೋ ಟೈಮಲ್ಲಿ ಇವೆಲ್ಲ ಏನ್ ಹೇಳ್ಬಿಟ್ಟವೆ ಫ್ರೆಂಡ್ಸ್. ಅವಳು ಮೇಕಪ್ಗೆ ಸರಿ ಹೋಗಲ್ಲ ದುಡ್ಡು, ಅವಳು ಮೆಂಟಲ್ ತರ ಆಡ್ತಾಳೆ, ಅವಳು ದುಡಿಯಕ್ಕೆ ಇದಾಗಲ್ಲ, ನೀವು ಹೋಗಿ ಅವಳನ್ನ ಕಟ್ಕೋತೀರಾ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ವಾಪಸ್ ಕಳಿಸ್ಬಿಟ್ಟವ್ರೆ ಫ್ರೆಂಡ್ಸ್. ಏನ್ ಫ್ರೆಂಡ್ಸ್ ನಾನು ಮಾಡೋದು? ನಾನು ಅಂದ, ನಾನು ಇನ್ನು ಚಿಕ್ಕ ಏಜ್, ನಾನು ಅಂದ ಅನುಭವಿಸೋರು ಯಾರು ಇಲ್ವಾ ಫ್ರೆಂಡ್ಸ್ ಹೇಳಿ? ನನಗೊಂದು ಆಸೆ ಇಲ್ವಲ್ಲ ಫ್ರೆಂಡ್ಸ್? ನಾನು ಎಷ್ಟೋ ಆಸೆಯಿಂದ ಇದ್ದೆ, ನಮ್ಮಮ್ಮ ಒಂದ್ ಸಂಬಂಧ ನೋಡಿದ್ದಾರೆ ಅಂತ ಅಂದ್ಬಿಟ್ಟು ರೆಡಿ ಆಗಿದ್ದೆ ಫ್ರೆಂಡ್ಸ್. ಏನ್ ಮಾಡ್ಲಿ ಫ್ರೆಂಡ್ಸ್?